ನಮಸ್ತೆ ಫ್ರೆಂಡ್ಸ್, ಮಕ್ಕಳ ಕೈಗೆ ಮೊಬೈಲ್ ಕೊಡುವುದರಿಂದ ಏನಾಗುತ್ತದೆ ಬನ್ನಿ ನೋಡೋಣ. ಮಕ್ಕಳ ಕೈಲಿ ಮೊಬೈಲ್ ಕೊಡಬೇಡಿ. ಮಕ್ಕಳ ಕೈಲಿ ಮೊಬೈಲ್ ಕೊಡುವುದರಿಂದ ಓದಿನಲ್ಲಿ ಆಸಕ್ತಿ ಕಡಿಮೆ ಆಗುತ್ತದೆ. ಮಕ್ಕಳ ಕೈಲಿ ಮೊಬೈಲ್ ಕೊಡುವುದರಿಂದ ಅವರ ಕಣ್ಣಿಗೆ ಹಾನಿಯಾಗುತ್ತದೆ. ಮಕ್ಕಳು ಜಾಸ್ತಿ ಮೊಬೈಲ್ ಉಪಯೋಗಿಸೋದ್ರಿಂದ ಅವರ ಕೈ ನಡುಗುತ್ತದೆ. ಮಕ್ಕಳು ನಿದ್ರಿಸುವ ಸಮಯದಲ್ಲಿ ಮೊಬೈಲ್ ನೆನಪಿಸಿಕೊಂಡು ಖಾಲಿ ಕೈಯಿಂದ ಉಪಯೋಗಿಸುತ್ತಾರೆ. ಮಕ್ಕಳು ಮೊಬೈಲ್ನ ಯೂಸ್ ಮಾಡುವ ಸಮಯದಲ್ಲಿ ನಾವು ಏನಾದರೂ ಮೊಬೈಲ್ನ ಕಿತ್ತುಕೊಳ್ಳಲು ಹೋದರೆ ಹಠ ಮಾಡುತ್ತಾರೆ. ಮಕ್ಕಳು ಜಾಸ್ತಿ ಮೊಬೈಲ್ ಯೂಸ್ ಮಾಡುವುದರಿಂದ ಹುಚ್ಚರಾಗುತ್ತಾರೆ. ಈ ರೀತಿ ನಾವು ಮೊಬೈಲ್ನ ಮಕ್ಕಳ ಕೈಗೆ ಕೊಟ್ಟರೆ ನಾವೇ ಮಕ್ಕಳನ್ನ ಹಾಳು ಮಾಡ್ದಂಗೆ ಆಗಿರುತ್ತಲ್ವ? ಅದಕ್ಕೆ ಯಾರೂ ಕೂಡ ಮೊಬೈಲ್ನ ಮಕ್ಕಳ ಕೈಗೆ ಕೊಡೋಕ್ಕೆ ಹೋಗಬೇಡಿ. ಇದು ನನ್ನ ಅನುಭವದ ಮಾತಾಗಿದೆ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಂಬಿದ್ದೀನಿ. ಪ್ಲೀಸ್ ಈ ಲೆವೆ ಈ ವಿಡಿಯೋ ಲೈಕ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನೆಲ್ನ. ಹೀಗೆ ನಮಗೆ ಸಪೋರ್ಟ್ ಮಾಡಿ. ಪ್ರತಿದಿನ ಒಂದೊಂದು ವೀಡಿಯೋಗಳ್ನ ನಾನು ಹಾಕ್ತಾ ಇರ್ತೀನಿ. ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.